ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV. ಬದುಕಿನ ಜಟಕಾ ಬಂಡಿ, ಯಾವ ರೀತಿ ಬದುಕು, ನಾವು ಬಿಸಿಲು ಮಳೆ ಚಳಿಯಿಂದ ರಕ್ಷಣೆ ಕೋರುತ್ತೇವೆ. ಸ್ವಲ್ಪ ಬಿಸಿಲು ಬಿದ್ದ ಅಂತಕ್ಷಣ ನಮಗೆ ಬಿಸಿಲಿನ ತಾಪ ಸಹಿಸಿಕೊಳ್ಳಲು ಆಗುವುದಿಲ್ಲ. ಮಳೆ ಪ್ರಮಾಣ ಹೆಚ್ಚಾದರೆ ಮಳೆಯಿಂದ ಸಹಿಸಿಕೊಳ್ಳಲು ಆಗುವುದಿಲ್ಲ. ಚಳಿಯಿಂದ ನಾವು ಉಳಿತಾಯವಾಗಲು ಕಂಬಳಿ ಇನ್ನೊಂದು ಸಾಮಗ್ರಿಗಳನ್ನು ಹೊತ್ತುಕೊಂಡು ಚಳಿಯಿಂದ ಬಚಾವಾಗಲು ನೋಡುತ್ತೇವೆ. ಆದರೆ ಇಲ್ಲಿ ಬದುಕು ಇದನ್ನು ವಿಪರೀತವಾಗಿ ಬದುಕು ಯಾವ ರೀತಿಯಾಗಿ ಬದುಕು ಸಾಗ್ತಾ ಇದೆ ಅನ್ನುವಂಥದ್ದು ಪ್ರಮುಖ. ಮಹಿಳೆಯರು ತಮ್ಮ ಸರಂಜಾಮು ಎಲ್ಲ ಮನೆಯ ಸಾಮಗ್ರಿಗಳು ಕುದುರೆಯ ಮೇಲೆ ಹೊತ್ತು ಸಾಗುತ್ತಿರುವುದು. ಏನಿದು ಬದುಕು, ಯಾವ ರೀತಿಯಾಗಿ ಬದುಕುತ್ತಿದ್ದಾರೆ? ಮನೆಯಲ್ಲಿ ಒಂದೇ ಒಂದು ಯಾವುದೇ ವಸ್ತು ಕಡಿಮೆ ಬಿದ್ದರೆ ಆ ವಸ್ತು ತರುವ ತನಕ ಮನೆಯಲ್ಲಿ ಆ ವಸ್ತುವಿನ ಒಂದು ಇರುವಿಕೆಯ ಬಗ್ಗೆ ನಮಗೆ ಬೇಕಾಗುತ್ತದೆ. ಯಾವುದೇ ಒಂದು ಸಾಮಗ್ರಿ ಕಡಿಮೆ ಬಿದ್ದರೆ ಆ ತರುವ ತನಕ ನಮಗೆ ಬದುಕು ನಡೆಸುವುದು ಕಷ್ಟವಾಗುತ್ತದೆ. ಆದರೆ ಇಲ್ಲಿ ಕೆಲವೇ ಪಾತ್ರೆಗಳು, ಸ್ವಲ್ಪ ಹಾಸಿಗೆ ಬಟ್ಟೆಗಳು, ಉಳಿದದ್ದೆಲ್ಲವೂ ಕಟ್ಟಿಗೆ ಹಾಗೂ ಮನೆಯ ಗುಡಾರ ಇನ್ನಿತರ ಸಾಮಗ್ರಿಗಳು. ಈ ಬದುಕು ಯಾವ ರೀತಿ ಇದೆ ಅನ್ನುವಂಥದ್ದು ಕೂಡ ಮಹತ್ವದ್ದು. ಕುದುರೆ ಮೇಲೆ ತಮ್ಮ ಇಡೀ ಸಂಸಾರವನ್ನೇ ಹೊತ್ತುಕೊಂಡು ಊರೂರು ಅಲೆಯುತ್ತಿರುವ ಜನಾಂಗ ಇವರು ಅಲೆಮಾರಿಗಳಂತೂ ಅಲ್ಲವೇ ಅಲ್ಲ. ಕುರುಬರು ಯಾಕಂತಂದರೆ ಇವರು ಕುರಿಗಾಹಿಗಳು. ಕುರಿಗಳನ್ನು ಮೇಯಿಸುತ್ತಾ ಮೇಯಿಸುತ್ತಾ ಅದರ ವೃದ್ಧಿ ಮಾಡುತ್ತಾ ಅದರ ಬದುಕನ್ನು ಹೆಚ್ಚಿಗೆ ಮಾಡುತ್ತಾ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಾರೆ. ಇವರಿಗೆ ಉಪಜೀವನ ಅಂತಂದರೆ ಕುರಿಗಳೇ. ಕುರಿಗಳಿಗೆ ಸಾಕಿ ಕುರಿಗಳಿಂದಲೇ ಉತ್ಪನ್ನವನ್ನು ಪಡೆದು ತಮ್ಮ ಜೀವನ ಸಾಗಿಸುವುದೇ ಇವರ ಮೂಲ. ಬೇರೆ ಹೊಲಗದ್ದೆಗಳಾಗಲಿ ಇನ್ನಿತರ ಯಾವುದೇ ಆಸ್ತಿ ಇರುವುದಿಲ್ಲ. ನಾವು ನಮ್ಮ ಊರು ಊರು ಅಲೆದು ನಮ್ಮ ಕುರಿಗಳ ರಕ್ಷಣೆ ಮಾಡಿ ನಾವು ಬದುಕನ್ನು ಸಾಗಿಸ್ತಾ ಇದ್ದೇವೆ ಅನ್ನುವಂಥದ್ದು. ಯಾವ ರೀತಿ ಬದುಕಿದೆ, ಬದುಕಿನ ಯಾವ ರೀತಿಯಾಗಿ ಸಂಘರ್ಷಮಯ ಬದುಕನ್ನು ಬದುಕ್ತಾ ಇದ್ದೇವೆ ಅನ್ನುವಂಥದ್ದು ಕೂಡ ಪ್ರಮುಖ. ಹೆಣ್ಣು ಮಕ್ಕಳು ಕುದುರೆಗಳ ಮೇಲೆ ತಮ್ಮ ಎಲ್ಲ ಬೇಕಾದಂತಹ ಮನೆಗೆ ಸಂಬಂಧಪಟ್ಟಂತಹ ಹಿಟ್ಟು, ಅಡಿಗೆ ಸಾಮಾನಿನ ಪಾತ್ರೆಗಳು ಮತ್ತು ಇನ್ನಿತರ ಕಟ್ಟಿಗೆಗಳು ಎಲ್ಲವನ್ನು ಕುದುರೆಯ ಮೇಲೆ ಹೊರಿಸಿ ತಮ್ಮ ಪ್ರಯಾಣ ಸಾಗಿಸುತ್ತಿರುವುದು. ಗಂಡಸರು ಕುರಿಗಳನ್ನು ಹಿಂಡು ಹಿಂಡಾಗಿ ಸಾಗಿಸುತ್ತಾ ಮುನ್ನಡೆಯುವುದು. ಇವರು ಚಿಕ್ಕೋಡಿ ತಾಲೂಕಿನಿಂದ ಹಾಗೂ ರಾಯಭಾಗ ತಾಲೂಕಿನಿಂದ ಬಂದಂತಹ ಜನಗಳು. ರಾಮದುರ್ಗದಿಂದ ಹಾದು ಹೋಗುವಾಗ ನಮ್ಮ ಕಣ್ಣಿಗೆ ಬಿದ್ದದ್ದು. ನಾವು ಅವರಿಗೆ ವಿಚಾರಿಸಿದಾಗ ಅವರು ತಮ್ಮ ಬದುಕಿನ ರಹಸ್ಯಗಳನ್ನು ಹೇಳಿಕೊಟ್ಟರು. ಯಾವ ರೀತಿಯಾಗಿ ನಾವು ಬದುಕ್ತಾ ಇದ್ದೇವೆ ಅನ್ನುವಂಥದ್ದು ಕೂಡ ಪ್ರಮುಖ.
ಕುರಿಗಳು ಎಷ್ಟು, ಅವುಗಳಲ್ಲಿ ತಂದೆ, ಮಕ್ಕಳು ಮತ್ತು ಸೊಸೆಯಂದಿರು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡಿ ಅದರ ಕೂಡ ಸಾಗಿದಂಥ ಒಂದು ಪಯಣ. ಈ ಪಯಣ ನಮ್ಮ ರಾಮದುರ್ಗದಿಂದ ಹೊರಟಂಥದ್ದು. ಮುದೇನೂರು ಗ್ರಾಮಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನಮಗೆ ಎದುರಾದಾಗ ನಾವು ಅವರಿಗೆ ತಮ್ಮ ಯೋಗಕ್ಷೇಮವನ್ನು ವಿಚಾರಿಸಿದೆವು. ಅವರ ಬದುಕಿನ ಕೆಲವೊಂದು ಭಾಗಗಳನ್ನು ನಾವು ಸರಿಯಾಗಿ ಹಿಡಿದು ತಮಗೆ ತೋರ್ತಾ ಇದ್ದೇವೆ. ಯಾವ ರೀತಿ ಬದುಕಿದೆ, ಅವರ ಬದುಕಿನ ರಹಸ್ಯ ಅಥವಾ ಅವರ ಬದುಕುವಂಥ ಒಂದು ಸಂಘರ್ಷಮಯ ಜೀವನ, ಇವೆಲ್ಲವನ್ನು ತಮಗೆ ತೋರಲು ನಾವು ಈ ರಹಸ್ಯದ ಒಂದು ಯಾವ ರೀತಿಯಾಗಿ ಜೀವನ ಸಾಗ್ತಾ ಇದೆ ಅನ್ನುವಂಥದ್ದು ಪ್ರಮುಖ. ಮನುಷ್ಯನಿಗೆ ಉದ್ಯೋಗ ಇಲ್ಲ ಅಂದಾಕ್ಷಣ ಏನೈತಿ, ನಿರುದ್ಯೋಗಿ ಅಂತ ನಾವು ಭಾವಿಸ್ತೇವೆ. ಆದರೆ ಇಲ್ಲಿ ಸ್ವಯಂ ಉದ್ಯೋಗ, ತಮ್ಮದೇ ಆದಂತಹ ಕುರಿಗಳನ್ನು ಸಾಕಿ ಸಲುಹಿ ಅದರಿಂದಲೇ ಉಪಜೀವನ, ಇದೇ ಅವರ ಸಂಸಾರ. ಇದನ್ನು ತಮಗೆ ವೀಕ್ಷಿಸಲು ಒಯ್ತಾ ಇದ್ದೇವೆ. ವೀಕ್ಷಿಸೋಣ ಬನ್ನಿ.
ಕೋಡಿ.
ಚಿಕ್ಕೋಡಿ ಈಗ ಹೋಗೋದು ಎಲ್ಲಿಗೆ?
ಇಲ್ಲೇ ಗುಡ್ಡಕ್ಕೆ.
ಗುಡ್ಡಕ್ಕೆ. ಇವು ಬದುಕೆಲ್ಲ ನಿಮ್ಮನೆ ಅಲ್ಲ.
ಹಾಂ, ನಮ್ಮ.
ಈಗ ಚಿಕ್ಕೋಡಿ ಅಂತ ಇಲ್ಲಿಗೆ ಅಂತ ಮುಂದೆ ಹೋಗೋದು ಎಲ್ಲಿಗಿದೆ?
ಹಂಗೆ ಊರು ಊರು ಹೋಗ್ತೀವಿ.
ಮತ್ತು ಇವೇನು ಅಲ್ಲಿ ಮೇಯ್ಸ್ಕೊಂಡೈತಿ ಮಾರಾಟ ಮಾಡ್ತಿರೋ ಹ್ಯಾಂಗೋ ಈ ಥರ ಇದು ಹಂಗಂತ?
ಹಂಗೆ ಹೋದ್ರು.
ಹಾಂ, ಹಂಗಲ್ವೋ?
ಹಂಗಾರ.
ಇವು ಬದಕ್ ಅದಾವ. ನಿಮ್ಮ ಮನೆಯಲ್ಲೇ ಚಿಕ್ಕೋಡಿ ಪ್ರಾಪರ್ ಹಾಂ, ಜೋಡಟ್ಟಿಯಲ್ಲಿ ಬರ್ತದ?
ಜೋಡಟ್ಟೆ. ಜೋಡಟ್ಟೆ. ಕಬ್ಬೂರ್ ಹತ್ರ.
ಕಬ್ಬೂರು. ಹಾಂ ಹಾಂ ಹಾಂ, ಕಬ್ಬೂರ ಈ ನಿಪ್ಪಾಣ್ ರೋಡಿಗೆ.
ಹಾಂ.
ಹ್ಞೂ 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 ಇವೆಟ್ಟು 10 ಕುದುರೆ ಅದಾವ ನೀವು? ಇದ್ರ ಮ್ಯಾಗ ಎಲ್ಲ ಊಟ ವಸತಿ ಎಲ್ಲ ತೊಗೊಂಡು ಹೋಗೋದು.
ಹಾಂ, ಎಲ್ಲ ಒಯ್ಯೋದು.
ಈಗ ಮುಂದೆ ಹೋಗಿ ಮುಂದೆ ಎಲ್ಲಿ ಹೊಳ್ಳಿ ಬರೋದು ಏನು ಮತ್ತೆ ಎಲ್ಲಿಗೆ ಹೋಗೋದು ಮತ್ತೆ ಹಂಗೆ?
ಹಂಗೆ ಹೋಕ್ಕಿರ ಊರು ಊರು ಅಡ್ಡಾಡ್ತಾರೆ.
ಅಲ್ಲಿ ಲಾಭ ಏನು ಅದರಿಂದ? ನೀವು ಊರು ಅಲ್ಲ ಲಾಭ ಅನ್ನಕ್ಕೆ ಇವು ಏನೈತಿ ಮಾರಾಟ ಮಾಡ್ತಿರೋ ಹೆಂಗಂತ?
ಆಯ್ತಲ್ಲ. ಮಾಡ್ತಾರೆ ಟಗರ್ ಮರಿ.
ಟಗರ್ಗಿರ್ ಮಾರಾಟ ಮಾಡ್ತೀರಿ.
ಹಾಂ.
ಇವು ಬದಕ್ಕೆ ಎಷ್ಟು ಅಂದಾಜು ಎಷ್ಟು ಅದಾವ ಈಗ?
ಒಂದು 200 ಕುರಿ ಅಲ್ಲಿ ಒಂದು ಸ್ವಲ್ಪ ಬರಕೈತೆ.
ಹಾಂ, ಅಲ್ಲಿ ಒಂದು ಬರತ್ತಲ್ಲ, ಅದೊಂದು ಟೀಮ್ ನಿಮ್ದ ಏನದು?
ಹಾಂ ರೀ, ಇನ್ನೇ.
ಅವ್ರು ಯಾರು ನಿಮ್ಮ ಸಂಬಂಧಿಕರು ಏನು ಕಾಕಾರು ಏನಾಗ್ಬೇಕು ಅವ್ರು?
ಅಣ್ಣ ರೀ.
ನಿಮ್ಮ ಅಣ್ಣ ಅವ್ರು.
ಹಾಂ.
ಹ್ಞೂ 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 ಬದುಕಿವ
150.
150. ಏನು ನಿಮ್ಮ ಹೆಸ್ರು?
ಸಿದ್ದಾಪುರ.
ಸಿದ್ದಪ್ಪ. ಅಡ್ಡ ಹೆಸ್ರ?
ರೊಟ್ಟ.
ಹ್ಞೂ ಹ್ಞೂ ಈಗ ಹೋಗುದು ಎಲ್ಲಿಗೆ ಮುಂದೆ ಪಯಣ?
ಇಂಥ ಬಡವ್ರ ಕಡೆ ಹೋಕಾರ.
ಪಟಕೂರ್ ಕಡೆ. ಊಟ ವಸ್ತಿ ಹೆಂಗೆ ಮಾಡ್ತೀರಿ? ಎಲ್ಲ ಕುದುರೆ ಮ್ಯಾಗ ಸವಾರಿ ಸರಂಜಾನ. ರಾತ್ರಿ ವಸ್ತಿ
ಮುದ್ದೂರ್ ಹೋಕಾರ.
ಬನ್ನೂರ ಮುದೇನೂರ, ಇಲ್ಲೇ ಮುದೇನೂರ್ಕ.
ಮುದ್ದೂರ್ ಮುದ್ದೂರ್.
ಈಗ ಮುಂದೆ ಪಯಣ ಎಲ್ಲಿ ತನಕ ಹೋಗೋದಿದೆ? ಹಂಗೆ
ಎಲ್ಲಿ ಮೇವ್ ಬರತ್ತೆ ಅಲ್ಲಿ ಮಾಡ ಹೋಗುದ್ರ ಏನು?
ಹಂಗೆ ಹೋಗುದ? ಹಾಂ ಹಾಂ ಹಾಂ. ಇದೇ ಒಟ್ಟು ಏನು ಮನಿ ಅಂತ ಏನಿಲ್ಲ, ಒಟ್ಟು ಎಲ್ಲೇ ಠಿಕಾನ ಸಿಗ್ತೈತೆ ಅಲ್ಲೇ ಏನೈತಿ ಹುಡ್ಕೊಂಡು ಹೋಗು.
ಅವು ಒಟ್ಟು ಎಲ್ಲಿ ಮೇನ್ ನಿಂತ ಅಲ್ಲಿ ಹೋಗುದ್ ನೋಡ್ರಿ ಅಲ್ಲಿ ತನಕ.
ಹ್ಞೂ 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 ಈ ಹೊಲಗಳ್ದಾಗ ಬಿಡ್ತಿರಲ್ಲ, ಅದಕ್ಕೇನೈತಿ ನಿಮ್ಮ ರೈತರು ಕರ್ಸಿರ್ತಾರೋ ಹೆಂಗೆ?
ಅವ್ರು ಒಬ್ರು ಕರ್ತಿರ್ತಾರ, ಒಬ್ರು ನಾವ ಕೇಳ್ಕೊಂಡು ಹೋಗಿರ್ತಾರ.
ಹಾಂ ಹಾಂ. ಈಗ ನಿಮ್ಮ ಪ್ರಾಪರ್ ಊರು ಯಾವ್ದು?
ನಾವು ಪ್ರಾಪರ್ ಊರು ರಾಬಾ ತಾಲೂಕು ಮುಜಾಳ ಬರ್ತದೆ.
ಬೂದ್ಯಾಳ. ಹ್ಞೂ ಹ್ಞೂ ರಾಯಬಾಗ್ ತಾಲೂಕು. ರಾಯಬಾಗ್ ತಾಲೂಕು ಬೂದ್ಯಾಳದಿಂದ ಈಗ ಈಚೆ ಕಡೆ ಹೊಂಟ್ರಿ.
ಬೆಳಗಾವ್ ಜಿಲ್ಲಾ ರಾಯಬಾಗ್ ತಾಲೂಕು.
ಈಗ ಈಗ ಮುಂದೆ ಲೋಕಾಪುರ ತನಕ ಹೋಗುದು. ಈಗ ಈ ಮುದೇನೂರ್ಗ ವಸ್ತಿ.